Coming sir, आइए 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 सर, आइए आइए आइए। आपका स्वागत है सिकंदरा थाना में, आइए।
जमुई में अठारह साल का एक लड़का बिना यूपीएससी परीक्षा पास किए आईपीएस ऑफिसर की वर्दी पहनकर घूम रहा था। आईपीएस बनने की खुशी में समोसा पार्टी कर रहा था। पुलिस को शक होने पर पूछताछ की गई तो युवक ने सनसनीखेज खुलासे किए। दरअसल फेक आईपीएस अधिकारी बने युवक मिथिलेश कुमार आईपीएस की वर्दी पहनकर और कमर में पिस्टल लटकाकर करीब दो लाख की बाइक में बैठकर घर से निकला समोसा खाने के लिए। जब वह बाजार में रुका तो उसे देखने के लिए लोगों की भीड़ लग गई। मिथिलेश का हुलिया देखकर लोगों को कुछ अटपटा लगा तो किसी ने थाने में शिकायत कर दी। इसके बाद सिकंदरा थाना अध्यक्ष मिंटू कुमार सिंह ने मौके पर पहुंचकर उसे दबोच लिया। मिथिलेश कुमार ने बातचीत में बेहद गंभीर और चौंकाने वाले खुलासे किए। फेक आईपीएस अधिकारी बने मिथिलेश कुमार ने बताया कि खैरा इलाके के मनोज सिंह नाम के एक
माँ बिल्कुल रोने लगी हैं। मैं नहीं चाहता हूं कि ये माँ रोएं, क्योंकि इनके बेटे को जिस तरह से जालसाज ने धोखे में फंसाया, जिस तरह से इनके बेटे से दो लाख रुपए का ठगी किया, ये बे बिल्कुल ही घटिया है। माँ बिल्कुल रो रही हैं।
ಜಗತ್ತೇ ಭಾರತದತ್ತ ತಿರುಗಿ ನೋಡ್ತಾ ಇದೆಯಂತೆ. ಅಂತಹ ಸಾಧನೆ ನಮ್ಮ ಪ್ರಧಾನಮಂತ್ರಿಗಳು ಮಾಡಿದ್ದಾರಂತೆ. ಇದನ್ನ ನಿನ್ನೆ ಸುವರ್ಣ ವಾಹಿನಿಯಲ್ಲಿ ಒಂದು ಸ್ಪೆಷಲ್ ಸ್ಟೋರಿ ಮಾಡಿದ್ರು. ಅಮೆರಿಕಾಗೆ ಹೋದ್ರು, ಭಾಷಣ ಮಾಡಿದ್ರು, ಎಲ್ಲವೂ ಆಯ್ತು, ಮಾಡಿದ್ರು. ವಿಶ್ವಗುರು ಭಾರತ ಇವತ್ತು ವಿಶ್ವಗುರು ಅಂತೆ. ಬಿಹಾರದಲ್ಲಿ ಒಬ್ಬ ಹದಿನೆಂಟು ವರ್ಷದ ಬಾಲಕನಿಗೆ ಎರಡು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಹಣ ತಗೊಂಡು ಅವನಿಗೆ I P S ಅಂತೇಳಿ ಅವನಿಗೊಂದು ಐಡೆಂಟಿ ಕಾರ್ಡ್ ಕೊಟ್ಟು, ಅವನಿಗೊಂದು ನೇಮ್ ಪ್ಲೇಟ್ ಕೊಟ್ಟು, ಅವನಿಗೊಂದು I P S dress ಕೊಟ್ಟು, ಅವನಿಗೊಂದು ಕ್ಯಾಪ್ ಕೊಟ್ಟು ಅವನಿಗೆ ಈ ರೀತಿ ಮೋಸ ಮಾಡ್ತಾ ಇದ್ದಾರಲ್ಲ, ಈ ರೀತಿ ಮೋಸ ಮಾಡಿದಾರಲ್ಲ. ಯಾವ ಸ್ಥಿತಿಲಿದೆ ರೀ ಭಾರತ? ಭಾರತ ಯಾವ ಸ್ಥಿತಿಲಿದೆ? ಬಿಹಾರ ಯಾವ ಪರಿಸ್ಥಿತಿಲಿದೆ? ಇಷ್ಟೊಂದು ಮೋಸ, ಇಷ್ಟೊಂದು ದ್ರೋಹ, ಇಷ್ಟೊಂದು ಅನ್ಯಾಯ. ಅದು ಪೊಲೀಸ್ ಇನ್ಸ್ಪೆಕ್ಟರ್, ಅದು ಅವನನ್ನು ನೋಡಿದ್ರೆ ಒಳ್ಳೆ ಪೀಚ್ ಇದ್ದಂಗೆ ಅವನೇ ಹುಡುಗ. ಹದಿನೆಂಟು ವರ್ಷದವನಿಗೆ I P S ಕೊಡಿಸ್ತೀನಿ, I P S ಹುದ್ದೆ ಕೊಡ್ತೀನಿ ಅಂತೇಳಿ ನಕಲಿ ಪ್ರಮಾಣ ಪತ್ರ, ನಕಲಿ ಡ್ರೆಸ್ಸು, ನಕಲಿ I D, ಇದು ನಕಲಿ ಪಿಸ್ತೂಲು ಎಲ್ಲವನ್ನು ಕೊಟ್ಬಿಟ್ಟು ಡ್ರೆಸ್ ಹಾಕಿ ಪೊಲೀಸ್ ಸ್ಟೇಷನ್ಗೆ ಕಳಿಸ್ತಾರೆ ಅಂತಂದ್ರೆ ಎಷ್ಟು ಚೆನ್ನಾಗಿದೆ ಈ ದೇಶದ ಆಡಳಿತ ವ್ಯವಸ್ಥೆ, ಈ ದೇಶದ ಕಾರ್ಯಾಂಗ ವ್ಯವಸ್ಥೆ ಎಷ್ಟು ಚೆನ್ನಾಗಿದೆ. ನಾಚಿಕೆ ಆಗಲ್ವಾ ನಮಗೆ? ನಾಚಿಕೆ ಆಗಲ್ವಾ? ಎರಡು ಲಕ್ಷ ಮೂವತ್ತು ಸಾವಿರ ರೂಪಾಯಿ ತಗೊಂಡು ಆ ಹುಡುಗ ಹೇಳ್ತಾನೆ, ಆ ಹುಡುಗನ ಮನೆಯವರು ಹೇಳ್ತಾ ಇದ್ದಾರೆ. ಈ ಪರಿಸ್ಥಿತಿಗೆ ಬಂದಿದೆ ಅಂತಂದ್ರೆ ಆಡಳಿತ ವ್ಯವಸ್ಥೆ ಎಷ್ಟು ಹದಗೆಟ್ಟೋಗಿದೆ. ಇಂಥದ್ರಲ್ಲಿ ವಿಶ್ವಗುರು ಅಂತೆ, ವಿಶ್ವಗುರು. ಈ ದೇಶದ ವಿದೇಶಿ ಸಾಲ ಇನ್ನೂರು ಲಕ್ಷ ಕೋಟಿಗೆ ಹೋಗ್ತಾ ಇದೆ. ರೂಪಾಯಿ ಮೌಲ್ಯ ಎಂಬತ್ತೈದು ಡಾಲರ್ಗೆ ಹೋಗ್ತಾ ಇದೆ.
ಜನರು ಜೀವನ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ. ಇವತ್ತಿಗೂ ಸಹ ಜನ ಹಲ ಹಲ ಅಂತ ಇದ್ದಾರೆ. ಉತ್ತರ ಭಾರತದಿಂದ ಕೆಲಸಕ್ಕೋಸ್ಕರವಾಗಿ ದಕ್ಷಿಣ ಭಾರತದವರಿಗೆ ವಲಸೆ ಬರ್ತಾ ಇದ್ದಾರೆ. ಕೈಗೆ ಸಿಕ್ಕಂತದ್ದು ಅಪರಾಧ ಕೃತ್ಯಗಳನ್ನ ಮಾಡ್ತಾ ಇದ್ದಾರೆ. ಇವ್ರು ಹೇಳ್ತಾರೆ ಈ ದೇಶ ವಿಶ್ವಗುರು ಆಗ್ತಾ ಇದೆಯಂತೆ. ಒಂದು ದೇವಸ್ಥಾನದಲ್ಲಿ ಲಾಡು ತಯಾರು ಮಾಡೋದ್ರಲ್ಲೂ ಇಲ್ಲಿ ಮೋಸ ನಡೀತಾ ಇದೆ. ಅಯೋಧ್ಯ ರಾಮ ಮಂದಿರದಲ್ಲಿ ರಾಮ ಮಂದಿರ ಕಟ್ಟೋದ್ರಲ್ಲಿ ಆ ಕಾಮಗಾರಿನಲ್ಲಿ ಮಳೆ ಬಂದು ಸುರಿತಾ ಇದೆ. ಪಾರ್ಲಿಮೆಂಟಲ್ಲಿ ಮಳೆ ಬಂದ್ರೆ ನೀರು ಸುರಿತಾ ಇದೆ. ಬ್ರಿಡ್ಜ್ಗಳು ಕೊಚ್ಕೊಂಡು ಹೋಗ್ತಾ ಇದ್ದಾವೆ, ಏರ್ಪೋರ್ಟ್ಗಳು ಕೊಚ್ಕೊಂಡು ಹೋಗ್ತಾ ಇದ್ದಾವೆ. ಆದರೂ ಸಹ ನಮ್ಮ ನರೇಂದ್ರ ಮೋದಿಯವರನ್ನು ಹಾಡಿ ಹೊಗಳೋದ್ರಲ್ಲಿ ಮಾಧ್ಯಮಗಳಿಗೆ ಕಿಂಚಿತ್ತಾದ್ರೂ ಮನಸ್ಸಾಕ್ಷಿ ಇದೆಯನ್ರಿ? ನಮ್ಮ ಪ್ರಧಾನಮಂತ್ರಿಗಳು ಚಾರ್ ಸೋ ಪಾರ್ ಚಾರ್ ಸೋ ಪಾರ್ ಅಂತ ಹೇಳ್ಬಿಟ್ಟು ಇನ್ನೂರ ನಲವತ್ತಕ್ಕೆ ಕೂಸ್ಕೊಂಡು ಅದರಲ್ಲೂ ಎಪ್ಪತ್ತೊಂಬತ್ತು ಕ್ಷೇತ್ರಗಳಲ್ಲಿ ಗೋಲ್ಮಾಲ್ ಆಗಿದೆ ಅಂತ ಹೇಳ್ಕೊಂಡಿರುವಂಥವ್ರು ಒಂದು ಚೂರು ನನ್ನಿಂದ ಈ ರೀತಿ ಅನ್ಯಾಯ ಆಗ್ತಾ ಇದೆ, ನಾನು ಮುಂದುವರಿಬೇಕಾ ಅಂತೇಳಿ ಒಂದು ಚೂರಾದ್ರೂ ಅವ್ರಿಗೆ ಅನ್ನಿಸ್ತಾ ಇದೆಯಾ? ಇನ್ನೂರು ಲಕ್ಷ ಕೋಟಿ ಸಾಲಕ್ಕೆ ಹೋಗ್ತಾ ಇದೆ ಇವತ್ತು ಭಾರತ. ಇನ್ನೂರು ಲಕ್ಷ ಕೋಟಿಗೆ ಏನ್ ಮಾಡಿದ್ದೀರಿ? ಭಾರತಕ್ಕೆ ಏನಾದ್ರೂ ಒಳ್ಳೇದ್ ಮಾಡಿದ್ದೀರಾ? ಯಾವುದನ್ನು ಮಾಡಿಲ್ಲ, ಯಾವುದನ್ನೂ ಮಾಡಿಲ್ಲ, ಹೇಳಿದ್ದನ್ನ ಏನೂ ಮಾಡಿಲ್ಲ. ಆದರೂ ಸಹ ಭಾರತ ವಿಶ್ವಗುರು, ವಿಶ್ವಗುರು, ಜಗದ್ಗುರು ಈ ರೀತಿಯಾಗಿ ಜನರನ್ನ ದಾರಿ ತಪ್ಪಿಸುವಂತ ಕೆಲಸ ಈ ಪಕ್ಷನೂ ಮಾಡ್ತಾ ಇದೆ, ಮಾಧ್ಯಮಗಳು ಮಾಡ್ತಾ ಇದೆ. ಶೇಮ್ ಆಗುತ್ತೆ. ಎಂತಹ ನೋಡಿ, ಒಬ್ಬ ಆ ಯುವಕ ಆ ಡ್ರೆಸ್ ಮಾಡ್ಕೊಂಡು ಆ ಪೊಲೀಸ್ I P S ಆಗ್ಬೇಕಾದ್ರೆ ಹೈಟ್ ಎಷ್ಟಿರ್ಬೇಕು, ವೆಯ್ಟ್ ಎಷ್ಟಿರ್ಬೇಕು, ಚೆಸ್ಟ್ ಎಷ್ಟಿರ್ಬೇಕು, ಫಿಸಿಕಲಿ ಎಷ್ಟು ಫಿಟ್ ಇರಬೇಕು, ಅದಕ್ಕೆ ಪೂರಕವಾದಂತಹ ಏನೋ ಸ ಪರೀಕ್ಷೆಗಳನ್ನ ಬರೀಬೇಕು, ಪಾಸ್ ಆಗಬೇಕು, ರಿಟರ್ನ್ ಟೆಸ್ಟ್ ಇರುತ್ತೆ, ಫಿಸಿಕಲ್ ಟೆಸ್ಟ್ ಇರುತ್ತೆ, ಎಲ್ಲವನ್ನು ಪಾಸ್ ಮಾಡಿ ಬರಬೇಕಾದಂಥ ಒಬ್ಬ I P S ಅದು ತ್ರೀ ಸ್ಟಾರ್ ಬರಬೇಕು ಅಂದ್ರೆ ಎಷ್ಟಿದೆ, ಅಂಥದ್ರಲ್ಲಿ ಎಷ್ಟು ಚೆನ್ನಾಗಿ ಮೋಸ ಮಾಡಿದಾನೆ ಆ ಯುವಕನಿಗೆ ಅಂತಂದ್ರೆ, ಇನ್ನು ಭಾರತ ವಿಶ್ವಗುರು ಅಲ್ಲ, ವಿಶ್ವಗುರು, ಇದು ವಿಶ್ವಗುರು, ವಿಶ್ವಗುರುವಿನ ಆಡಳಿತ. ತಲೆ ತಗ್ಗಿಸುವಂಥದ್ರಿ, ತಲೆ ತಗ್ಗಿಸುವಂಥದ್ದು ಇವೆಲ್ಲಾನು. ಆ ವಿಡಿಯೋ ವೈರಲ್ ಆಗ್ತಾ ಇದೆ. ಆ ವಿಡಿಯೋದಲ್ಲಿ ಯುವಕ ಹೇಳ್ತಾ ಇದ್ದಾನೆ, ಎರಡು ಲಕ್ಷ ಮೂವತ್ತು ಸಾವಿರ ರೂಪಾಯಿಗೆ ನನಗೆ ಹುದ್ದೆ ಕೊಟ್ಟರು ಅಂತ ಹೇಳ್ತಾ ಇದ್ದಾನೆ. ನಿಜಕ್ಕೂ ಶಾಕ್ ಆಗುತ್ತೆ. ಈ ಮೀಡಿಯಾದಲ್ಲಿ ನೋಡಿ ನಾವು ಕಾಮಿಡಿ ಮಾಡ್ತಾ ಇದೀವಿ, ಆದ್ರೆ ಭಾರತ ದೇಶದ ಇಂದಿನ ದಯನೀಯ ಸ್ಥಿತಿ ಆ ಯುವಕನಲ್ಲಿ ಕಾಣ್ತಾ ಇದೀವಿ ನಾವು. ದಯನೀಯ ಸ್ಥಿತಿ, ಈ ದೇಶದ ಪ್ರಧಾನಮಂತ್ರಿಗಳ ವೈಫಲ್ಯ, ಈ ದೇಶದ ಗೃಹ ಸಚಿವರ ವೈಫಲ್ಯ, ಈ ದೇಶದ ಆಡಳಿತ ವ್ಯವಸ್ಥೆಯ ವೈಫಲ್ಯ ಆ ಯುವಕನಲ್ಲಿ ನಾವು ಕಾಣ್ತಾ ಇದ್ದೀವಿ. ಪ್ರಶ್ನೆ ಮಾಡೋದಿಲ್ಲ, ಒಂದಷ್ಟು ಜನ ಭಾರತೀಯ ಜನತಾ ಪಕ್ಷವನ್ನ ಉಗುಳ್ಕಂಡೇ ಜೀವನ ಮಾಡ್ತಾ ಇದ್ದಾರೆ, ಉಗುಳ್ಕಂಡೇ ಜೀವನ ಮಾಡ್ತಾ ಇದ್ದಾರೆ. ನಾಚಿಕೆ ಆಗತ್ರಿ ಇಂತಹ ಆಡಳಿತ ವ್ಯವಸ್ಥೆಯನ್ನ ನೋಡಿದಾಗ, ನಿಜಕ್ಕೂ ನಾಚಿಕೆ ಆಗುತ್ತೆ. ಆ ಯುವಕ ಪೊಲೀಸ್ ಡ್ರೆಸ್ ಹಾಕೊಂಡಿರೋದು ಇಡೀ ಭಾರತ ದೇಶಕ್ಕೆ ಒಂದು ಕಪ್ಪು ಚುಕ್ಕಿ, ಇಡೀ ಭಾರತ ದೇಶದ ಆಡಳಿತ ವ್ಯವಸ್ಥೆಗೆ ಒಂದು ಕಪ್ಪು ಚುಕ್ಕಿ, ಇಡೀ ಭಾರತ ದೇಶ ಜಗತ್ತಿನೆದುರು ತಲೆ ತಗ್ಗಿಸುವಂತಹ ಸ್ಥಿತಿ ಇದು. ಕಣ್ಣಿಗೆ ಕಂಡಿದ್ದಂತ ಆ ಅಮಾಯಕ ಯುವಕನನ್ನ ಈ ರೀತಿ ಮೋಸ ಮಾಡಿದ್ದಾರೆ ಅಂತಂದ್ರೆ ಇನ್ನು ಗೊತ್ತಿಲ್ಲದೆ ಇನ್ನೆಷ್ಟು ಮೋಸ ಮಾಡ್ಬೋದು ಜನ. ತಿಳ್ಕೊಂಡಿದ್ದೀರಾ ಯಾರಾದ್ರೂ? ಈ ದೇಶದ ಪರಿಸ್ಥಿತಿ ಆ ಯುವಕನಲ್ಲಿ ಕಾಣ್ತಾ ಇದೀವಿ ನಾವು. ಅಮೆರಿಕಾಗೆ ಹೋಗಿ ಭಾಷಣ ಮಾಡ್ತಾರಂತೆ, ಮತ್ತೆಲ್ಲ ಹೋಗಿ ಭಾಷಣ ಮಾಡ್ತಾರಂತೆ, ಏನಾದ್ರೂ ಪ್ರಯೋಜನ ಆಗ್ತಾ ಇದೆಯಾ? ಸುಮಾರು ಹತ್ತು ವರ್ಷ ಆಗಿದೆ ಅಲ್ಲ ಇವರು ಆಡಳಿತ ಮಾಡಿ. ಪುರಾತನ ವಸ್ತುಗಳನ್ನ ಫಸ್ಟ್ ಅವಧಿನಲ್ಲೇ ಕೇಳಿದ್ರಂತೆ. ಇವೆಲ್ಲ ಪ್ರಕ್ರಿಯೆ, ಎಲ್ಲ ದೇಶಗಳು ಮಾಡುವಂತಹ ಪ್ರಕ್ರಿಯೆ ಇದು. ದೊಡ್ಡದಾಗಿ ಬಿಂಬಿಸುವಂತಹ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾವೆ. ದೇಶದ ಆರ್ಥಿಕ ಸ್ಥಿತಿ ಯಾವ ರೀತಿ ಹೋಗ್ತಾ ಇದೆ, ದೇಶದ ಸಾಲ ಯಾವ ರೀತಿ ಹೋಗ್ತಾ ಇದೆ, ನಿರುದ್ಯೋಗ ಸಮಸ್ಯೆಗಳನ್ನ ಬಗೆಹರಿಸೋರಿಲ್ಲ. ಇವತ್ತು ಇಂಜಿನಿಯರ್, ಸಾಫ್ಟ್ವೇರ್ ಇಂಜಿನಿಯರ್ಗಳು ಇವತ್ತು ಒಂದೊಂದು ಕೆಲಸ ಕಸ ಗುಡಿಸೋ ಕೆಲಸಕ್ಕೆ ಅರ್ಜಿ ಹಾಕ್ತಾ ಇದ್ದಾರೆ ಸಾಫ್ಟ್ವೇರ್ ಇಂಜಿನಿಯರ್ಗಳು. ಸಾಫ್ಟ್ವೇರ್ ಇಂಜಿನಿಯರ್ಗೆ ಹತ್ತು ಸಾವಿರ ಹನ್ನೆರಡು ಸಾವಿರ ಸಂಬಳ ಕೊಡ್ತೀನಿ ಅಂತ ಬರ್ತಾ ಇದ್ದಾರೆ. ಇನ್ಫೋಸಿಸ್ನವರು ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ಗೆ ಐದು ಲಕ್ಷ ಆರು ಲಕ್ಷ ಕೊಡ್ತಾ ಇದ್ದವರು ಇವತ್ತು ಹದಿನೈದು ಸಾವಿರ ರೂಪಾಯಿ ಸಂಬಳ ಕೊಡ್ತೀವಿ, ಇಷ್ಟ ಇದ್ರೆ ಬನ್ನಿ, ಕಷ್ಟ ಆದ್ರೆ ಹೋಗಿ ಅಂತ ಇದ್ದಾರೆ. ಆದ್ರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಓದಿರುವಂತ ಸಾಫ್ಟ್ವೇರ್ ಇಂಜಿನಿಯರ್ಗಳ ಕತೆ ಈ ರೀತಿ ಆಗ್ತಾ ಇದೆ. ಒಂದು ಐನೂರು ಪೋಸ್ಟ್ ಇರುವಂತಹ ಹುದ್ದೆಗಳಿಗೆ ಅನೌನ್ಸ್ ಮಾಡ್ತಾ ಇದ್ರೆ ಐದು ಲಕ್ಷ ಜನ ಕ್ಯೂ ಅಲ್ಲಿ ನಿಂತಿರ್ತಾರೆ. ಇಂತಹ ಹೀನಾಯ ಸ್ಥಿತಿಗೆ ಭಾರತ ಬಂದಿದೆ. ಆದರೂ ಭಾರತ ವಿಶ್ವಗುರು ಅಂತೆ. ಈ ಮಾಧ್ಯಮಗಳಿಗೆ ನಾಚಿಕೆ, ಮಾನ, ಮರ್ಯಾದೆ ಅಂತ ಏನಾದರೂ ಇದ್ರೆ ಇಂತಹವನ್ನೆಲ್ಲ ಪ್ರಸಾರ ಮಾಡ್ತಿರ್ಲಿಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.